Pratidina Devara Vaakya.
ಮಾರ್ಕನು ಬರೆದಂಥ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಎರಡನೆಯ ವಾಕ್ಯ. ಆತನು ತನ್ನ ಶಿಷ್ಯರಲ್ಲಿ ಇಬ್ಬರನ್ನು ಕರೆದು, ನಿಮ್ಮೆದುರಿಗಿರುವ ಹಳ್ಳಿಗೆ ಹೋಗಿರಿ, ಅದರೊಳಕ್ಕೆ ಸೇರುತ್ತಿರುವಾಗಲೇ ಅಲ್ಲಿ ಕಟ್ಟಿರುವ ಒಂದು ಕತ್ತೆ ಮರಿಯನ್ನು ಕಾಣುವಿರಿ, ಇದುವರೆಗೂ ಅದರ ಮೇಲೆ ಯಾರೂ ಹತ್ತಿಲ್ಲ, ಅದನ್ನು ಬಿಚ್ಚಿ ಹಿಡಿದುಕೊಂಡು ಬನ್ನಿರಿ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಅರಸನಂತೆ ಯೆರೂಸಲೇಮನ್ನು ಪ್ರವೇಶಿಸುತ್ತಿರುವಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ವಾಕ್ಯದಲ್ಲಿ ಬರೆದಿರುವ ಪ್ರಕಾರವಾಗಿಯೇ ಆ ದಿವಸಗಳಲ್ಲಿ ಯೇಸು ಕ್ರಿಸ್ತನು ಕತ್ತೆ ಮೇಲೆ ಕೂತುಕೊಂಡು ಅರಸನಂತೆ ಯೆರೂಸಲೇಮನ್ನು ಪ್ರವೇಶಿಸಬೇಕಾಗಿತ್ತು. ಆದ್ದರಿಂದ ಯೇಸು ಕ್ರಿಸ್ತನು ತನ್ನ ಇಬ್ಬರು ಶಿಷ್ಯರನ್ನು ಕರೆದು, ನಿಮ್ಮೆದುರಿಗಿರುವಂಥ ಹಳ್ಳಿಗೆ ಹೋಗಿರಿ, ಅದರೊಳಕ್ಕೆ ಸೇರುತ್ತಿರುವಾಗಲೇ ಅಲ್ಲಿ ಕಟ್ಟಿರುವ ಒಂದು ಕತ್ತೆ ಮರಿಯನ್ನು ಕಾಣುವಿರಿ, ಇದುವರೆಗೂ ಅದರ ಮೇಲೆ ಯಾರೂ ಹತ್ತಿಲ್ಲ, ಅದನ್ನು ಬಿಚ್ಚಿ ಹಿಡಿದುಕೊಂಡು ಬನ್ನಿರಿ ಎಂಬುದಾಗಿ ಹೇಳಿ ಕಳುಹಿಸುತ್ತಾ ಇದ್ದಾನೆ. ನೋಡುವಂತ ಸಮಯದಲ್ಲಿ ಆ ಸ್ಥಳದಲ್ಲಿ ಕತ್ತೆ ಮರಿ ಇದೆ ಎಂಬುದಾಗಿ ಯಾರಿಗೂ ಕೂಡ ತಿಳಿಯದು. ಆದರೆ ಯೇಸುಕ್ರಿಸ್ತನು ಆ ಕತ್ತೆ ಮರಿ ಇರುವಂತ ಸ್ಥಳವನ್ನ ಹೇಳಿ ತನ್ನ ಶಿಷ್ಯರನ್ನ ಕಳಿಸುತ್ತಿರುವುದು ಮಾತ್ರವಲ್ಲ, ಆ ಕತ್ತೆ ಮರಿಯ ಮೇಲೆ ಇದುವರೆಗೂ ಯಾರೂ ಕೂಡ ಕೂತಿಲ್ಲ ಎಂಬುದಾಗಿ ಕೂಡ ಸ್ಪಷ್ಟವಾಗಿ ತಿಳಿಸುತ್ತಾ ಇದ್ದಾನೆ. ಅಂದರೆ ತನ್ನನ್ನು ಸ್ವಲ್ಪ ದೂರ ಹೊರಬೇಕಾಗಿದಂಥ ಕತ್ತೆಯ ವಿಷಯವಾಗಿಯೇ ಅದರ ಜನನದಿಂದ ಹಿಡಿದು ಅದುವರೆಗಿನ ಒಂದೊಂದು ಕ್ಷಣವನ್ನು ಕೂಡ ಗಮನಿಸಿ ನೋಡಿರುವಂಥ ದೇವರು, ಅದನ್ನು ಸ್ಪಷ್ಟವಾಗಿ ಅರಿತಿರುವಂಥ ದೇವರು ಕರ್ತನ ಮಹಿಮೆಯನ್ನ ಹೊರಬೇಕೆಂಬುದಾಗಿ, ಆತನ ಸಾಕ್ಷಿಗಳಾಗಿ ಜೀವಿಸಬೇಕೆಂಬುದಾಗಿ, ಕರ್ತನ ಮಕ್ಕಳಾಗಬೇಕೆಂಬುದಾಗಿ ದೇವರು ನಮ್ಮನ್ನು ಆರಿಸಿಕೊಂಡಿರುವಾಗ ನಮ್ಮ ವಿಷಯವಾಗಿ, ನಮ್ಮ ಪ್ರತಿಯೊಂದು ಕ್ಷಣಗಳ ವಿಷಯವಾಗಿ ದೇವರು ಎಷ್ಟು ಜಾಗರೂಕತೆಯಿಂದ, ಎಷ್ಟು ಗಮನವನ್ನ ಕೊಟ್ಟಿರುತ್ತಾರೆ ಎಂಬುದನ್ನು ನಾವು ಸ್ಪಷ್ಟವಾಗಿ ಅರಿತುಕೊಳ್ಳಬೇಕು. ಈ ಕತ್ತೆ ಮರಿಯನ್ನ ನೋಡುವಾಗ ಒಬ್ಬನೂ ಕೂಡ ಅದರ ಮೇಲೆ ಕೂತಿಲ್ಲ ಎಂದು ಹೇಳುವುದಕ್ಕಿಂತ ದೇವರು ಒಬ್ಬರನ್ನೂ ಕೂಡ ಅದರ ಮೇಲೆ ಕೂರುವುದಕ್ಕೆ ಬಿಟ್ಟಿಲ್ಲ ಎಂಬುದಾಗಿ ಹೇಳಬಹುದು. ಅಷ್ಟರ ಮಟ್ಟಿಗೆ ಆ ಕತ್ತೆಯನ್ನ ದಿವಸಕ್ಕೋಸ್ಕರ ದೇವರು ಸಿದ್ಧ ಮಾಡಿ ಇಟ್ಟಿದ್ದರು. ಅದಕ್ಕಿಂತಲೂ ಶ್ರೇಷ್ಠರಾಗಿರುವಂತ ನಿಮ್ಮ ವಿಷಯವಾಗಿ ದೇವರು ಎಷ್ಟು ಕಾಳಜಿಯನ್ನ ವಹಿಸುತ್ತಾರೆಂಬುದನ್ನ ಈ ದಿವಸ ಅರ್ಥ ಮಾಡಿಕೊಳ್ಳಿ. ನಿಮ್ಮ ಒಂದೊಂದು ಕ್ಷಣವನ್ನು ಕೂಡ ದೇವರು ನೋಡುತ್ತಾ ಇದ್ದಾರೆ, ಗಮನಿಸುತ್ತಾ ಇದ್ದಾರೆ. ನಿಮ್ಮ ವಿಷಯವಾಗಿ ಆಡುವಂತ ಒಂದೊಂದು ಮಾತುಗಳು, ನಿಮಗೆ ವಿರೋಧವಾಗಿ ಮಾಡಲ್ಪಡುವಂತ ಪ್ರತಿಯೊಂದು ಕುಯುಕ್ತಿಗಳು, ಕುತಂತ್ರಗಳು, ನಿಮಗೆ ವಿರೋಧವಾಗಿ ಎದ್ದಿರುವಂತ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಂದು ದುಷ್ಟ ಕ್ರಿಯೆಗಳು, ಪ್ರತಿಯೊಂದು ಸೈತಾನನ ಕುಯುಕ್ತಿಗಳು, ಅದು ಬರುವುದಕ್ಕೆ ಮುಂಚೆಯೇ ಅರಿತಂತ ದೇವರು ನಿಮ್ಮನ್ನು ಇದುವರೆಗೂ ಕೂಡ ಕಾದು, ಅದು ಯಾವುದೂ ಕೂಡ ನಿಮ್ಮ ಮೇಲೆ ಬರದೇ ಇರುವಂತೆ, ನಿಮ್ಮ ಮೇಲೆ ಹತ್ತಿ ನಿಮ್ಮನ್ನ ತುಳಿಯದೇ ಇರುವಂತೆ ಕಾದು ಪರಾಂಬರಿಸಿ ನಡೆಸುತ್ತಿರುವುದು ಮಾತ್ರವಲ್ಲ, ನಿಮ್ಮನ್ನು ಪರಾಂಬರಿಸಿ ತನಗೋಸ್ಕರ ಬೆಳೆಸುತ್ತಾ, ತನಗೋಸ್ಕರ ಬಲಪಡಿಸುತ್ತಾ, ತನ್ನ ಮಹಿಮೆಯನ್ನು ಹೊರುವುದಕ್ಕೆ ಶಕ್ತರಾಗಿ ಮಾರ್ಪಡಿಸುತ್ತಾ ಮುನ್ನಡೆಸುತ್ತಾ ಇದ್ದಾರೆ. ಆದ್ದರಿಂದ ಧೈರ್ಯವಾಗಿರಿ. ಈ ಲೋಕದ ತುಚ್ಛುವಂತ ಕಾರ್ಯಗಳನ್ನು ನೋಡಿ ಏನೋ ವಿರೋಧವಾಗಿ ಬಂದಿತ್ತು, ಯಾರೋ ವಿರೋಧವಾಗಿ ಎದ್ದರು, ಏನೋ ಕೆಲವೊಂದು ಮಾತುಗಳು ಬಂದಿತ್ತು ಎಂಬುದಾಗಿ ಕುಂದಿ ಹೋಗಬೇಡಿ. ನಿಮ್ಮನ್ನ ಕರೆದಾತನು ನಿಮ್ಮನ್ನು ಅಷ್ಟು ಶ್ರೇಷ್ಠವಾಗಿ ನೋಡಿಕೊಂಡು ಪರಾಂಬರಿಸಿ ನಡೆಸುತ್ತಾ ಇದ್ದಾನೆ. ಆದ್ದರಿಂದ ಆತನ ಕರಗಳಲ್ಲಿ ಸಮರ್ಪಿಸಿ ದೇವರು ನಿಮ್ಮನ್ನ ತಕ್ಕ ಸಮಯದಲ್ಲಿ ತನ್ನ ಮಹಿಮೆಯನ್ನು ಹೊರುವಂತ, ಅನೇಕ ಜನರಿಗೆ ಸಾಕ್ಷಿಗಳಾಗಿ ಪ್ರಕಾಶಿಸುವಂತ ಜೀವಿತವಾಗಿ ಮಾರ್ಪಡಿಸಿ ತನ್ನ ವಾಕ್ಯಗಳನ್ನ, ತನ್ನ ವಾಗ್ದಾನಗಳನ್ನ ಪರಿಪೂರ್ಣವಾಗಿ ನೆರವೇರಿಸಿ ಸಿದ್ಧಿಗೆ ತರುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಏನು ನಿಮ್ಮ ಒಂದೊಂದು ವಿಷಯಗಳನ್ನು ಕೂಡ ದೇವರಿಗೆ ಹೇಳಿ ಹೇಳಿ ಅರ್ಥ ಮಾಡಿಸಬೇಕು. ದೇವರಿಗೆ ನನ್ನ ವಿಷಯಗಳು ಅರ್ಥವಾಗುತ್ತಿದೆಯಾ, ಪರಿಸ್ಥಿತಿ ಅರ್ಥವಾಗುತ್ತಿದೆಯಾ ಎಂಬುದಾಗಿ ಅಂದುಕೊಂಡು ಕುಂದಿ ಹೋಗಬೇಡಿ. ದೇವರಿಗೆ ಎಲ್ಲವೂ ಕೂಡ ಗೊತ್ತು. ನೀವೊಂದು ಮಾತು ಹೇಳಿದರೆ ಸಾಕು, ದೇವರೇ ಈ ವಿಷಯ ಎಂಬುದಾಗಿ ತಿಳಿಸಿದರೆ ಸಾಕು, ಅದರ ಎಲ್ಲವನ್ನು ಅರಿತಂತ ದೇವರು ಅದರಲ್ಲಿ ಕಾರ್ಯವನ್ನು ಮಾಡುತ್ತಾರೆ. ನಿಮ್ಮ ಜೀವಿತದಲ್ಲಿಟ್ಟಿರುವಂತಹ ಉದ್ದೇಶಗಳನ್ನು ನಿಶ್ಚಯವಾಗಿ ನೆರವೇರಿಸುತ್ತಾರೆ ಎಂಬುದನ್ನು ಅರಿತು ದೇವರಲ್ಲಿ ಬಲಗೊಳ್ಳುತ್ತಾ, ದೃಢಗೊಳ್ಳುತ್ತಾ, ನಂಬಿಕೆಯಲ್ಲಿಯೂ ನಂಬಿಗಸ್ತತೆಯಲ್ಲಿಯೂ ವೈರಾಗ್ಯದಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನಿನ್ನ ಅರಸನಂತೆ ಪ್ರವೇಶಿಸುವುದಕ್ಕಾಗಿ ಬೇಕಾಗಿದ್ದಂಥ ಕತ್ತೆಯ ವಿಷಯವಾಗಿ ಅದು ಎಲ್ಲಿದೆ, ಅದು ಹೇಗಿದೆ ಎಂಬುದಾಗಿ ಅರಿತಂತ ದೇವರೇ, ಅದರ ಮೇಲೆ ಇದುವರೆಗೂ ಯಾರು ಕೂತಿಲ್ಲ ಎಂಬುದನ್ನು ಕೂಡ ಅರಿತು ಒಂದೊಂದು ಕ್ಷಣವನ್ನು ಕೂಡ ಗಮನಿಸಿದಂಥ ಕರ್ತನೆ, ಅಪ್ಪ ಈ ದಿವಸದವರೆಗೂ ನಮ್ಮನ್ನು ಕೂಡ ನೀನು ಅದೇ ರೀತಿಯಾಗಿ ಪರಿಪಾಲಿಸುತ್ತಾ ಇದ್ದೀಯಾ. ಅದನ್ನು ನಾವು ಎಷ್ಟೋ ಬಾರಿ ಮರೆತು ಬಿಟ್ಟಿದ್ದೇವಪ್ಪ, ನಮ್ಮನ್ನ ಕ್ಷಮಿಸು ಕರ್ತನೆ. ನಮ್ಮ ಒಂದೊಂದು ಕ್ಷಣವೂ ಕೂಡ ಅಪ್ಪ ನಿನ್ನ ದೃಷ್ಟಿಯಲ್ಲಿದೆ. ನಮ್ಮನ್ನು ಯಾರೂ ಕೂಡ ಮುಟ್ಟದಂತೆ, ನಮ್ಮ ಮೇಲೆ ಹತ್ತಿಯಪ್ಪ ನಮ್ಮನ್ನ ತುಳಿಯದಂತೆ ಕರ್ತನೆ, ಅವರ ಆಗ್ರಹಗಳನ್ನ, ಅವರ ಇಷ್ಟಗಳನ್ನ, ಅವರ ಸ್ವಾರ್ಥಕ್ಕೋಸ್ಕರ ನಮ್ಮನ್ನ ಬಳಸಿಕೊಳ್ಳದಂತೆ ನಮ್ಮನ್ನ ಕಾದು ನಡೆಸುತ್ತಿರುವಂತ ದೇವರೇ, ಆ ನಿನ್ನ ಕೃಪೆಗೋಸ್ಕರ ದಯೆಗೋಸ್ಕರ ನಿನಗೆ ಸ್ತೋತ್ರಗಳು ಕರ್ತನೆ. ನಮ್ಮ ಒಂದೊಂದು ಕ್ಷಣವನ್ನ ಗಮನಿಸುತ್ತಿರುವಂತ ಕರ್ತನೆ, ನಿನ್ನ ಕರಗಳಲ್ಲಿ ನಮ್ಮ ಜೀವಿತವನ್ನ ಸಮರ್ಪಿಸ್ತಾ ಇದ್ದಾವೆ. ಯಾರ್ಯಾರು ಈ ಸಮಯದಲ್ಲಿ ಕರ್ತನೆ ಆ ರೀತಿಯಾಗಿ ಸಮರ್ಪಿಸಿ ಪ್ರಾರ್ಥಿಸ್ತಾ ಇದ್ದಾರೋ ಅವರನ್ನು ನೀನು ಸ್ಪರ್ಶಿಸಬೇಕಾಗಿ ಬೇಡುತ್ತಾ ಇದ್ದಾನೆ. ಈ ಕ್ಷಣದಲ್ಲಿ ದೇವರು ನಿನ್ನ ಮಹಿಮೆ ಅವರನ್ನ ಆವರಿಸಿಕೊಳ್ಳಲಿ, ದೇವದೂತರು ಆ ಸ್ಥಳಗಳಲ್ಲಿ ಇಳಿಯಲಿ, ಅವರನ್ನ ಕಾಡುತ್ತಿರುವಂತ ಕುಗ್ಗಿಸುತ್ತಿರುವಂತ ಕಾರ್ಯಗಳಲ್ಲಿ ಬಿಡುಗಡೆಯನ್ನು ಉಂಟು ಮಾಡು ಕರ್ತನೆ. ರೋಗಗಳು ನೀಗಿ ಹೋಗಲಿ, ಬಾಧೆಗಳು ನೀಗಿ ಹೋಗಲಿ, ಬಲಹೀನತೆಗಳು ನೀಗಲಿ. ಯೇಸುವಿನ ನಾಮದಲ್ಲಿ ಶತ್ರುವಿನ ಕಾರ್ಯಗಳು, ಹೋರಾಟಗಳು ಲಯವಾಗಲಿ ಎಂಬುದಾಗಿ ಕಟ್ಟಳೆ ಕೊಡ್ತಾ ಇದ್ದಾನೆ. ತೊಲಗಲಿ ಯೇಸುವಿನ ನಾಮದಲ್ಲಿ. ಪರಿಪೂರ್ಣ ಆರೋಗ್ಯ, ಬಲವು, ಪುಷ್ಟಿಯು, ಯೇಸುವಿನ ಪರಿಪೂರ್ಣ ಸಂತೋಷವು, ಸಮಾಧಾನವು, ಬಿಡುಗಡೆಯು ಜೀವಿತಗಳಿಗುಂಟಾಗಲಿ ಅಪ್ಪ. ಅದ್ಭುತಗಳನ್ನು ಮಾಡು ಕರ್ತನೆ. ನಿನ್ನ ಮಕ್ಕಳು ಹರ್ಷಿಸುವಂತ ಕಾರ್ಯಗಳು ಈ ದಿವಸ ನೆರವೇರಲಿ. ಬಿಡುಗಡೆಯನ್ನು ಕೊಟ್ಟು ಹೊಸ ಮಾರ್ಗಗಳನ್ನು ತೆರೆದು ಆಶೀರ್ವದಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ.
ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗಾನ ಮಾನ್ಮಣಿಲೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.